ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ವೀಕ್ಷಕರೇ ನಮಸ್ಕಾರ, ನಾನು VeereshUllagaddi. ಒಂದು ಶುಭಕರವಾದ ಸುದ್ದಿ ಇದೇನಪ್ಪ ಅಂತ ಹೇಳಿದ್ರೆ, ಇದು ಗ್ರಾಮೀಣ ಜನರಿಗೆ ಬಹಳ ಅನುಕೂಲವಾಗುವಂತಹ ವಿಷಯ. mgnrega ಯೋಜನೆ ಹೆಸರನ್ನು ಬದಲಿಸಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. mgnrega ಈಗ ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಯೋಜನೆ ಎಂದು ಮರುನಾಮಕರಣ ಮಾಡಿ ಕೇಂದ್ರ ಸರ್ಕಾರವು ಘೋಷಣೆ ಮಾಡಿದೆ. ಈಗ mgnrega ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಯೋಜನೆ ಎಂದು ಮರುನಾಮಕರಣ ಮಾಡಿದ ಮಾಡಿ ಕೇಂದ್ರ ವಿವಿಧ ಕೇಂದ್ರ ಸರ್ಕಾರ ಘೋಷಣೆ ಹಾಗೂ ನಿಯಮಗಳನ್ನು ಮಾರ್ಪಾಡುಗೊಳಿಸಿದೆ. ಇದು ಬಹಳ ಅನುಕೂಲವಾದಂತಹ ವಿಷಯ, ಗಮನವಿಟ್ಟು ಕೇಳಿ. ಕೇಂದ್ರ ಸಚಿವ ಸಂಪುಟವು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಿಸಿದ ಮಹತ್ತರವಾದ ನಿರ್ಧಾರಗಳಿಗೆ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಒಪ್ಪಿಗೆ ನೀಡಿದೆ. ದೇಶದ ಪ್ರಮುಖ ಯೋಜನೆ ಎನಿಸಿದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಈಗ ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಯೋಜನೆ ಎಂದು ಮರುನಾಮಕರಣ ಮಾಡಲಾಗಿದೆ. ಇಂತಹ ಹೆಸರಿನ ಬದಲಾವಣೆ ಮೂಲಕ ಯೋಜನೆಯ ಮೂಲ ಉದ್ದೇಶ ಗ್ರಾಮೀಣ ಕ್ಷೇತ್ರದ ಹಕ್ಕುಬದ್ಧ ಉದ್ಯೋಗ ಹಾಗೂ ಆರ್ಥಿಕ ಭದ್ರತೆಯ ಮೇಲೆ ಬಹಳ ಉತ್ತಮವಾಗಿ ಆದ್ಯತೆ ನೀಡಲಾಗಿದೆ. ಇದರೊಂದಿಗೆ ಯೋಜನೆಯ ಅಡಿಯಲ್ಲಿ ಒದಗಿಸುವ ಕಾರ್ಯ ದಿನಗಳ ಗ್ಯಾರಂಟಿ ಸಂಖ್ಯೆಯನ್ನು ಪ್ರತಿದಿನ ಪ್ರತಿ ಸಾಲಿಗೆ ಅಂದರೆ ಒಂದು ವರ್ಷಕ್ಕೆ ಇಪ್ಪತ್ತೈದು ದಿನಕ್ಕೆ ವಿಸ್ತರಣೆ ಮಾಡಲಾಗಿದೆ. ಅಂದರೆ ಈ ಮೊದಲು ಒಂದು ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್ ಇರುತ್ತಿತ್ತು. ಒಂದು ಜಾಬ್ ಕಾರ್ಡ್ಗೆ ಒಂದು ವರ್ಷದಲ್ಲಿ ಒಂದು ನೂರು ದಿನ ಒಂದು ನೂರು ದಿನ ಕೆಲಸ ಮಾಡುವ ಅವಕಾಶ ಇತ್ತು. ಅದನ್ನು ಈಗ ಇಪ್ಪತ್ತೈದು ದಿನ ಹೆಚ್ಚಳ ಮಾಡಿ ಅಂದರೆ ಒಂದು ನೂರ ಇಪ್ಪತ್ತೈದು ದಿನಕ್ಕೆ ವಿಸ್ತರಣೆ ಮಾಡಲಾಗಿದೆ. ಇದರಿಂದ ಇಪ್ಪತ್ತೈದು ದಿನಗಳು ಹೆಚ್ಚಿಗೆ ಸಿಕ್ಕಂತಾಗಿದೆ. ಇದು ಗ್ರಾಮೀಣ ಜನ ಜನರಿಗೆ ವರದಾನವಾಗಿದೆ. ಈ ಮೊದಲು ನೂರು ದಿನಗಳಿಗೆ ಬದಲಾಗಿ ಇದರಿಂದ ನೂರ ಇಪ್ಪತ್ತೈದು ದಿನ ಹೆಚ್ಚಿಸಲಾಗಿದೆ. ಇದರಿಂದ ಗ್ರಾಮೀಣ ಕಾರ್ಮಿಕರಿಗೆ ಹೆಚ್ಚು ಸಮಯ ಕೆಲಸ ಮಾಡಲು ಅನುಕೂಲ ಸಿಕ್ಕಂತಾಗುತ್ತದೆ. ಈ ಕಾರ್ಯದಿನಗಳ ವೃದ್ಧಿಯಿಂದ ಅವರಿಗೆ ಹೆಚ್ಚು ಆದಾಯ ಮತ್ತು ಆರ್ಥಿಕ ಸ್ಥಿರತೆ ಸಿಗುವ ನಿರೀಕ್ಷೆ ಇದೆ. ಏಕೆಂದರೆ ಈ ಮೊದಲು ಕೋವಿಡ್ ಸಮಯದಲ್ಲಿ ಸಹ ಪದವಿ ಸ್ನಾತಕೋತ್ತರ ಪದವೀಧರರು ಸಹ ಬೆಂಗಳೂರಿನಲ್ಲಿ ಲಾಕ್ಡೌನ್ ಆದಂಥ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ತಮ್ಮ ತಮ್ಮ ಹಳ್ಳಿಗೆ ಹೋಗಿ ಈ ನರೇಗಾ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ತಮ್ಮ ಆದಾಯ, ಆರ್ಥಿಕ ಸ್ಥಿರತೆಯ ಭದ್ರತೆಯನ್ನು ಕಾಪಾಡಿಕೊಂಡಿದ್ದರು. ಇನ್ನೊಂದು ಪ್ರಮುಖ ಬದಲಾವಣೆ ಎಂದರೆ ದಿನಕ್ಕೆ ಕನಿಷ್ಠ ವೇತನವನ್ನು ಏಳ್ನೂರ ನಲವತ್ತೈದು ರೂಪ್ ಏಳ್ನೂರ ನಲವತ್ತು ರೂಪಾಯಿಗೆ ಪರಿಷ್ಕರಿಸಲಾಗಿದೆ. ಈ ಹೆಚ್ಚುವರಿ ವೇತನವು ಕಾರ್ಮಿಕರ ಕುಟುಂಬಗಳ ಜೀವನಾಧಾರವನ್ನು ಶಕ್ತಿಯುತಗೊಳಿಸುವಲ್ಲಿ ಈ ನರೇಗಾ ಯೋಜನೆ ಪ್ರಮುಖ ಪಾತ್ರ ವಹಿಸುತ್ತದೆ.
ಈ ಯೋಜನೆ ಮೊದಲು ಎರಡು ಸಾವಿರದ ಐದರಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಎಂಬ ಹೆಸರಿನಲ್ಲಿ ಆರಂಭಿಸಲಾಯಿತು. ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿ ಅವರ ಸ್ಮರಣಾರ್ಥವಾಗಿ ಮಹಾತ್ಮ ಗಾಂಧಿ ಎಂಬ ಪದ ಸೇರಿಸಿ M G NREGA, it means Mahatma Gandhi NREGA rural employment guarantee act ಎಂಬ ರೂಪಕ್ಕೆ ತಂದರು. ಈಗಾಗಲೇ ಯೋಜನೆಗೆ ಬಂದಿರುವ ಇತ್ತೀಚಿನ ಬದಲಾವಣೆ, ಹೊಸ ನಿರ್ಬಂಧ ಹಾಗೂ ಅದರ ಹೆಸರಿನ ಮರುನಾಮಕರಣವು ಸಾಮಾಜಿಕ ಜಾಲತಾಣದಲ್ಲಿ ಅನುಸರಣಿಸಿದೆ, ಅಂದರೆ ವೈರಲ್ ಆಗ್ತಾ ಇದೆ. ಈ ಯೋಜನೆಯ ಮುಖ್ಯ ಉದ್ದೇಶವು ಗ್ರಾಮೀಣ ಪ್ರದೇಶದ ಕುಟುಂಬಗಳಿಗೆ ಕನಿಷ್ಠ ಗ್ಯಾರಂಟಿ ಬದ್ಧ ಕೆಲಸವನ್ನು ಒದಗಿಸುವಂತಾಗಿದೆ. ಇದರಿಂದ ಗ್ರಾಮೀಣ ಜನರಿಗೆ ಬಹಳ ಅನುಕೂಲ ಆಗುತ್ತದೆ ಮತ್ತು ಅವರ ಆರ್ಥಿಕ ಅಭಿವೃದ್ಧಿಗೆ ಇದು ಸಹಾಯಕರವಾಗುತ್ತದೆ. ಆರ್ಥಿಕ ಪ್ರಗತಿಗೆ ಶ್ರಮಿಸುವ ಪ್ರಮುಖ ಉದ್ದೇಶವನ್ನು ಈ ನರೇಗಾ ಯೋಜನೆ ಹೊಂದಿದೆ. ಕಾರ್ಮಿಕರು ಮಳೆಯ ಹಂಗಾಮಿ ಕೆಲಸ ಮತ್ತು ಪಕ್ಷಾಂತರದ ಅವಧಿಯಲ್ಲಿ ಸಹ ನಿಯತ ಆದಾಯ ನಿಯಮಿತ ಆದಾಯ ಹೊಂದಬಹುದಾಗಿದೆ. ರಸ್ತೆ, ಕೆರೆ, ನೀರು ಸಂರಕ್ಷಣೆ ಕೆಲಸಗಳು, ಹಣ್ಣಿನ ತೋಟ, ಸಮುದಾಯ ವಿಕಾಸ ಕಾರ್ಯಗಳ ಮೂಲಕ ಮೂಲ ಸೌಕರ್ಯಗಳು ನಿರ್ಮಾಣವಾಗುತ್ತವೆ. ಸಮಾಜದಲ್ಲಿ ಸ್ಥಾನಮಾನ ಮತ್ತು ಮಹಿಳೆಯರ ಪಾಲ್ಗೊಳ್ಳುವಿಕೆ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಅರ್ಹತೆ ಇದ್ದು ಅವರ ಭಾಗವಹಿಸುವಿಕೆ ಹೆಚ್ಚಾಗಿ ದೇಶದ ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸಿದೆ. ಇದರಿಂದ ಹಳ್ಳಿಗಳಲ್ಲಿರುವ ಜನರಿಗೆ ಬಹಳ ಅನುಕೂಲವಾಗುತ್ತದೆ. ಎಲ್ಲ ಜನರು ಸಹ ಈ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಇವಾಗ ಈ ಬದಲಾವಣೆಗಳಿಂದ ಗ್ರಾಮೀಣ ಕಾರ್ಮಿಕರಿಗೆ ನೇರವಾಗಿ ಹೆಚ್ಚಿನ ಕೆಲಸದ ಅವಕಾಶ, ಹೆಚ್ಚಿದ ನಿರ್ವಹಣಾ ದಿನಗಳು ಮತ್ತು ಉತ್ತಮ ವೇತನ ದೊರಕುತ್ತದೆ. ಇದರಿಂದ ಗ್ರಾಮೀಣ ಮಧ್ಯಮ ವರ್ಗದ ಜೀವನ ಮಟ್ಟದಲ್ಲಿ ಸುಧಾರಣೆ ಹಾಗೂ ಆರ್ಥಿಕ ಸ್ಥಿರ ಸುಸ್ಥಿರತೆ ಸಾಧನೆಯಾಗುವ ನಿರೀಕ್ಷೆ ಇದೆ. ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಯೋಜನೆಗಾಗಿ ಸರ್ಕಾರದ ಈ ನಿರ್ಧಾರವು ದೇಶದ ಗ್ರಾಮೀಣ ಶ್ರಮಿಕರ ಜೀವನವನ್ನು ಮಹತ್ತರವಾಗಿ, ಅತ್ಯಂತ ಮಹತ್ತರವಾಗಿ ಬದಲಾವಣೆ ತರಲಿದೆ ಎಂದು ಹೇಳಲಾಗುತ್ತದೆ ಹೇಳಲಾಗುತ್ತಿದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಕೆಲವು ದಿನಗಳಲ್ಲಿ ನರೇಗಾ ಯೋಜನೆಯಲ್ಲಿ ಭಾಳ ಅವ್ಯವಹಾರ ಆಗ್ತಾ ಇದೆ ಹಳ್ಳಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಂಬ ವಿಷಯಗಳು ಚರ್ಚೆ ಆಗ್ತಾ ಇದ್ದಾವೆ. ಈ ಸದನದಲ್ಲಿಯೂ ಕೂಡ ಒಬ್ಬ ಸದಸ್ಯ, ವಿಧಾನ ಪರಿಷತ್ ವಿಧಾನ ಪರಿಷತ್ ಸದಸ್ಯರು ಸಹ ಪ್ರಸ್ತಾಪ ಮಾಡಿದ್ದರು. ಏನಂದರೆ ಕೆಲವು ಹತ್ತು ಹತ್ತು ಹತ್ತರಿಂದ ಹದಿನೈದು ವರ್ಷಗಳ ಇಂದ ಇಲ್ಲಿವರೆಗೂ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ದುರುಪಯೋಗವಾಗಿದೆ. ಅಂದರೆ ಅದು ಜ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ದುರುಪಯೋಗವಾಗಿದೆ ಅಂತ ದೂರಿದ್ದರು. ಅದು ಸಹ ಇದೆ, ತನಿಖೆಯಲ್ಲಿದೆ, ಅದು ಇದನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಆಗ್ತಾಯಿದೆ. ಬಟ್ ಇದು ಜನರಿಗೆ ಭಾಳ ಅನುಕೂಲ ಆಗ್ತಾಯಿದೆ. ಇದನ್ನು ಭಾಳ ಪ್ರಾಮಾಣಿಕವಾಗಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಮಟ್ಟದ ಸದಸ್ಯರು ಜನರಿಗೆ ಒದಗಿಸಬೇಕೆಂಬುದು ಕೊಪ್ಪಳ ಟೈಮ್ಸ್ನ ಸಾಮಾಜಿಕ ಕಳಕಳಿಯಾಗಿದೆ. ಧನ್ಯವಾದ.